ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರನೂ ಕೂಡ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಬೇಕೆಂದು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ರಾಷ್ಟ್ರೀಯ ರೈತ ದಿನಾಚರಣೆ ಅಂದರೆ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದ ಅಂಗವಾಗಿ ರವಿತೇಜ ಅಬ್ಬಿಗೇರಿ ಅವರು ವಿಶೇಷ ಉಪನ್ಯಾಸ ನೀಡಿದರು. ಚೌಧರಿ ಚರಣ್ ಸಿಂಗ್ ಅವರು ಭಾರತದ ರೈತ ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದ ಮಹಾನ್ ನಾಯಕ. ಅವರ ಜನ್ಮದಿನವನ್ನು ಪ್ರತಿ ವರ್ಷ ಡಿಸೆಂಬರ್ 23 ರಾಷ್ಟ್ರೀಯ ರೈತ ದಿನ ಅಂದರೆ ಕಿಸಾನ್ ದಿವಸ್ ಆಗಿ ಆಚರಿಸಲಾಗುತ್ತದೆ ಎಂದರು. ಚೌಧರಿ ಚರಣ್ ಸಿಂಗ್ ಅವರು ಭಾರತದ ರೈತರ ಚಾಂಪಿಯನ್ ಎಂದು ಪ್ರಸಿದ್ಧರಾಗಿದ್ದರು. ರೈತರ ಹಕ್ಕುಗಳಿಗಾಗಿ ಅವರು ಸಂಸತ್ತಿನಲ್ಲಿ ಮತ್ತು ಹೊರಗೆ ನಿರಂತರವಾಗಿ ಧ್ವನಿ ಎತ್ತಿದರು. ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಜಮೀನ್ದಾರಿ ಪದ್ಧತಿಯನ್ನು ರದ್ದುಗೊಳಿಸುವಲ್ಲಿ ಮತ್ತು ಭೂ ಸುಧಾರಣೆಯನ್ನು ಜಾರಿಗೆ ತರುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದರು ಎಂದು ಈ ಸಮಯದಲ್ಲಿ ತಿಳಿಸಿದರು. ಗಾಂಧಿವಾದಿ ತತ್ವಗಳನ್ನು ಪಾಲಿಸುತ್ತಿದ್ದ ಅವರು ಕೃಷಿಯೇ ಭಾರತದ ಬೆನ್ನೆಲುಬು ಎಂದು ನಂಬಿದ್ದರು. ದೇಶದ ಏಳಿಗೆಯ ಹಾದಿಯು ಹಳ್ಳಿಗಳ ಹೊಲ ಗದ್ದೆಗಳ ಮೂಲಕ ಸಾಗುತ್ತದೆ ಎಂಬುದು ಅವರ ಅಚಲ ನಂಬಿಕೆಯಾಗಿತ್ತು. ಅಲ್ಲದೆ ರೈತರಿಗೆ ಅನುಕೂಲವಾಗುವಂತೆ ಕೃಷಿ ನೀತಿಗಳನ್ನು ರೂಪಿಸುವುದು ಮತ್ತು ಗ್ರಾಮೀಣ ಭಾಗದ ಆರ್ಥಿಕತೆಯನ್ನು ಬಲಪಡಿಸುವುದು ಅವರ ಮುಖ್ಯ ಗುರಿಯಾಗಿತ್ತು ಎಂದರು. ಈ ಉಪನ್ಯಾಸವು ಇಂದಿನ ಯುವ ಪೀಳಿಗೆಗೆ ರೈತರ ಶ್ರಮ ಮತ್ತು ದೇಶದ ಆಹಾರ ಭದ್ರತೆಯಲ್ಲಿ ಅವರ ಪಾತ್ರವನ್ನು ನೆನಪಿಸುವಲ್ಲಿ ಸಹಕಾರಿಯಾಗಿದೆ. ಚೌಧರಿ ಚರಣ್ ಸಿಂಗ್ ಅವರಂತಹ ನಾಯಕರ ಆದರ್ಶಗಳು ಇಂದಿನ ಕೃಷಿ ಸವಾಲುಗಳನ್ನು ಎದುರಿಸಲು ಪ್ರೇರಣೆಯಾಗಿವೆ ಎಂದು ಹೇಳಿದರು.
ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಆ ಕಡೆ ನಾನೆಲ್ಲ ಮಾಲ್ಗಿತ್ತಿ ಆಮೇಲೆ ಎಲ್ಲ ಹೋದಾಗ ಅವ್ರು ಹೇಳಿದರು, ಇಲ್ಲಿ ನೋಡ್ರಿ ಈಗ ಅವರು ಯಾವುದೋ ಒಂದು ಬಹುವಾರ್ಷಿಕ ಬದನೆಯನ್ನು ಬೆಳೆಯಾಕತ್ತಾರ. ಕಾಡು ಬದನೆ. Every day he earns about 10,000 rupees ಅಂತ ತಿಳ್ಕೊಂಡು ಅಂತ ಹೇಳಿದರು. ಅವತ್ತು ಪಾಪ ಆ ಡ್ರಿಪ್ ಲೈನ್ ಹಾಕಿ ಅಡ್ಡಾಡ ಅವರು ಭಾಳ ತ್ರಾಸ ಪಡಕತ್ತಿದ್ರು. ಸರ್, ಇದ್ರ ಏನು ಆಗೋದನ್ನ ಇಲ್ರಿ, ಎಲ್ಲ ಕರ್ಲ ಜಮೀನಿದು, ಹಿಂಗೆ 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 ಅಂತ ತಿಳ್ಕೊಂಡು ಅಂತೇಳಿ. ಇವತ್ತು ಅವರು he has become a model, ಇತರರಿಗೆ ಅವರು ಮಾದರಿ ಆಗ್ಯಾರ. ಯಾಕೆ? ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡು, ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡು ನಮ್ಮ ನಿಸರ್ಗದೊಳಗೆ ನಾವು ಇರುವಂಥ ವಸ್ತುಗಳನ್ನೇ ಬಳಸ್ಕೊಂಡು ನಮ್ಮ ಒಕ್ಕಲತನಕ್ಕೆ ನಾವು ಅದನ್ನು ಬಳಸ್ಕೋಬೇಕು. ನಿಸರ್ಗ ನಮಗದು ಕಲಿಸೈತಿ. ಆರ್ಗ್ಯಾನಿಕ್ ಫಾರ್ಮಿಂಗು, ನ್ಯಾಚುರಲ್ ಫಾರ್ಮಿಂಗು ಅನ್ನುವ ಬೇರೆ ಬೇರೆ ಪದ್ಧತಿಗಳು ಇವತ್ತು ಅದಾವು. ಅವನ್ನ ನಾವೆಲ್ಲ ಇವತ್ತು ಅಳವಡಿಸ್ಕೋಬೇಕಾಗೈತಿ. ಹೋದ ವಾರ ನಮ್ಮ ಶರಣಪ್ಪ ಬತ್ತದವರು ನಾವು ಇಲ್ಲೆಲ್ಲೋ ಯರಿಗೇರಿ, ಆಮೇಲೆ ಹನುಮಸಾಗರ, ಮಾಲ್ಗಿತ್ತಿ ಮೊದಲಾದಂಥ ಊರುಗಳಿಗೆ ಹೋಗಿ ಒಂದು ನೈಸರ್ಗಿಕ ಕೃಷಿ ಬಗ್ಗೆನೇ ಒಂದು ಕಾರ್ಯಕ್ರಮವನ್ನು ಮಾಡ್ಕೊತ ಬಂದ್ವಿ. ನನಗೆ ಹನುಮಸಾಗರದಾಗ ಕಬ್ಬರಿಗಿ ಗ್ರಾಮದಿಂದ ಬರ್ತಕ್ಕಂಥ ಒಬ್ಬ ಕೃಷಿ ಸಖಿ, ಭಾಳ ಚಿಕ್ಕ ವಯಸ್ಸಿನ ಒಬ್ಬ ಹೆಣ್ಮಗಳು ಆಕಿ, ಸಾವಿತ್ರಿ ನೋಡ್ರಿ.
ತಂಗಿ ನೀನೇನು ಮಾಡ್ತೀವ? ನಾನು ಕೃಷಿ ಸಖಿಯಾಗಿ ಕೆಲಸ ಮಾಡ್ತೀನಿ ಸರ್. ಏನು ಮಾಡ್ತೀನಿ ಕೃಷಿ ಸಖಿ ಅಂದ್ರೆ ನೀವು ಏನೇನು ಮಾಡ್ತೀರಿ ಅಂತ ನಾನು ಹಂಗೆ ಕುತೂಹಲದಿಂದ ಕೇಳಿದೆ. ಸರ್, ಇವ ನೈಸರ್ಗಿಕ ಕೃಷಿ ಮಾಡೋದು ಅದ್ರ ಬಗ್ಗೆ ಎಲ್ಲ ಹೇಳ್ತೀವಿ ರೀ, ದಶಪರ್ಣಿ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಅದನ್ನೆಲ್ಲ ತೊಗೊಂಡು ನಾವೇ ಕೀಟ ನಾಶಕಗಳನ್ನಾಗಿ ತಯಾರು ಮಾಡ್ಕೊಳ್ಳೋದು, ಆಮೇಲೆ ಆಕಳದ ಸಗಣಿ ಗೋಮೂತ್ರ ಇವನ್ನೆಲ್ಲ ಇದನ್ನು ಬಳಸ್ಕೊಂಡೆಲ್ಲ ಮಾಡೋದ್ರ ಬಗ್ಗೆ ಅಂತ ತಿಳ್ಕೊಂಡು ಅಂತ ಹೇಳಿದ್ರು. ಸಣ್ಣ ಒಂದು 20-22 ವರ್ಷದ ಹುಡುಗಿ ಹೆಣ್ಮಗಳು, ನಮ್ಮ ಮನೆಯೊಳಗೆ ನಾನೇ ಸ್ವತಃ ಇದನ್ನು ಪ್ರಯೋಗ ಮಾಡೇನ್ರಿ ಸರ್ ಅಂತ ತಿಳ್ಕೊಂಡಂತಂದ್ರೆ, ಏನು ಮಾಡ್ತೀರಿ ನಿಮ್ಮ ಮನೆಗೆ? ನಮ್ಮ ಮನೆಗೆ ಬೇಕಾ ಕಾಯಿಪಲ್ಯ ಅವನ್ನೆಲ್ಲ ತೊಗೊಂಡು ಇದ್ರಾಗ ಬೆಳೆದು ಭಾಳ ಚಲೋ ಇಳುವರಿ ಬಂದವ್ರಿ, ಭಾಳ ರುಚಿಕಟ್ಟಿರ್ತಾವು, ಜನ ಎಲ್ಲ ಇಷ್ಟಪಟ್ಟು ಇವನ್ನ ಉಪಯೋಗ ಮಾಡ್ತಾರ ಅಂತ ತಿಳ್ಕೊಂಡಂತ ಹೇಳಿ. ಏನೂ ಇಲ್ಲ, ಜೀರೋ ಬಜೆಟ್ ಇದು, ಶೂನ್ಯ ಬಂಡವಾಳದ ಕೃಷಿ ಅಂತ ಕರೀತಾರ. ನಿಮ್ಮ ಮನೆಯೊಳಗೆ ಒಂದು ಆಕಳ ಇತ್ತು ಅಂತ ತಿಳ್ಕೊಂಡಂತಂದ್ರೆ ಸರಿ, ಇರಲಿಲ್ಲ ಅಂತಂದ್ರೆ ಆಕಳ ತಗೋ ಪ್ರಯತ್ನ ಮಾಡ್ರಿ. ಒಂದು ಜವಾರಿ ಆಕಳ ಇತ್ತು ಅಂತ ತಿಳ್ಕೊಂಡಂತಂದ್ರೆ ಅದ್ರದ್ದು ದಿವಸ ಸಗಣಿ ಮೂತ್ರ ಸಂಗ್ರಹ ಮಾಡಿಟ್ಟು ಮಾಡಿಟ್ಟು ನೀವೆಲ್ಲ ಸಂಗ್ರಹ ಮಾಡಿ ಆ ನಿಯಮದ ಪ್ರಕಾರ ಒಂದು ಬ್ಯಾರಲ್ನಾಗ ಹಾಕ್ರಿ. ಒಂದು 5 ಲೀಟ್ರ್ ಮೂತ್ರ, 5 ಲೀಟ್ರ್ ಸಗಣಿ, ಅದಕ್ಕೊಂದು ಸರಿ ಕಡ್ಲಿಬೇಳೆ ಹಿಟ್ಟು, ಒಂದು ಬಗ್ಸಿ ಮಣ್ಣು, ಒಂದು ಅರ್ಧ ಕೆಜಿ ಬೆಲ್ಲ, ಅವನ್ನೆಲ್ಲ ತೊಗೊಂಡು ಒಂದು ವಾರ ಅವನ್ನೆಲ್ಲ ಸರಿಯಾಗಿ ಕಳಿಸಿ ಇದು ಆಗುವಾಗಿ ಅದನ್ನು ಸಾಂದ್ರ ಮಾಡಿ ಒಂದು ಜೀವರಸ ಮಾಡಿ ಅದನ್ನು ಬರೇ ನೀವು ನೀರಿನ ಜೋಡಿ ಮಿಕ್ಸ್ ಮಾಡಿಕೊಂಡು 1 ಲೀಟ್ರು 2 ಲೀಟ್ರು 2-2 ಲೀಟ್ರ್ ಡ್ರಮ್ಮಿಗೆ ಅದನ್ನು ಹಾಕಿ ಹೊಲಕ್ಕೆ ಹೋಗಿ ತಳಿ ಹೊಡೀರಿ. ನೀವು ತಳಿ ಹೊಡೀರಿ. ಒಂದು ಬರಡು ಭೂಮಿಯೊಳಗೆ ನೀವು ಹೊಳ್ಳಿ ಪೈರನ್ನು ಬೆಳೀಲಿಕ್ಕೆ ಆಗುವಂಗೆ ಆಗುತ್ತದು ಬರೇ ಒಂದು ಆಕಳದಿಂದ. ಇದನ್ನು ನಮ್ಮ ಸುಭಾಷ್ ಪಾಳೇಕರ್ ಅವರು ಅವರೆಲ್ಲರೂ ಪ್ರಯೋಗ ಮಾಡ್ಯಾರ. ಅದಕ್ಕೆಲ್ಲರೂ ಇಲ್ಲಿರ್ತಕ್ಕಂಥ ರೈತ ಸಂಘದ ನಮ್ಮ ಮುಲ್ಲಿಮನೆಯವರು ಅವರೆಲ್ಲ ಬಂದಿದ್ದರು. ಇವತ್ತು ಕೃಷಿ ಇಲಾಖೆಯೊಳಗೆ ಅದಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡಕತ್ಯಾರ ಸಿಬ್ಬಂದಿ. ನಮ್ಮ ನಾಗನಗೌಡರಾಗಿರ್ಬೋದು, ನಮ್ಮ ಆತ್ಮದ ಬಸನಗೌಡರಾಗಿರ್ಬೋದು, ನಮ್ಮ ಪ್ರಕಾಶ್ ತಾರಿವಾಳ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಎಲ್ಲ ಗೆಳೆಯರು ಎಲ್ಲ ಅವರು ಹೆಚ್ಚು ಒತ್ತು ಕೊಟ್ಟು ಅವನ್ನೆಲ್ಲ ಕೆಲಸ ಮಾಡಕತ್ತಾರೆ. ಇಲ್ಲೇ ಮತ್ತು ನಿಮ್ಮಲ್ಲಿ ಅನೇಕ ಪ್ರಯೋಗಗಳು ಮಾಡ್ತಕ್ಕಂಥ ಜನ ಐತಿ ನಿಮ್ಮ ತಾಲೂಕ್ನಾಗ. ಅವ್ರನ್ನ ಮಾಡೆಲ್ ಆಗಿ ಇಟ್ಕೋರಿ, ಅವ್ರ ಮಾದರಿಯಾಗಿ ಇಟ್ಕೋರಿ. ಅದಕ್ಕಾಗಿನ ಒಂದು ಸಿಬ್ಬಂದಿ ಎಲ್ಲ ಹೆಂಗೆ ಕೆಲಸ ಮಾಡಕೈತಿ. ನೈಸರ್ಗಿಕ ಕೃಷಿ ಅಂತ ತಿಳ್ಕೊಂಡು ಸಿಬ್ಬಂದಿನೇ ಕೆಲಸ ಮಾಡಕತ್ತೈತಿ. ಕೃಷಿ ಸಖಿಯರಾಗಲಿ, ಆತ್ಮದಾಗಿರ್ತಕ್ಕಂಥವ್ರಾಗಲಿ, ಅವರು AO ಆಗಿರಲಿ, AO ಆಗಿರಲಿ, ಅವರೆಲ್ಲರೂ ಕೊಂಡು ಟೀಮ್ ವರ್ಕ್ ಆಗಿ ಕೆಲಸ ಮಾಡಕತ್ತಾರೆ. ಭಾಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ದನ್ನು ನಾನು ನೋಡಿದೆ. ಇವತ್ತು ರೈತರು ಇರಲಿ, ನಾವು ನಿಜವಾದ ಅರ್ಥದೊಳಗೆ ಚೌಧರಿ ಚರಣ್ ಸಿಂಗ್ ಅವರ ಜನ್ಮ ದಿನಾಚರಣೆ ಈ ಸಂದರ್ಭದೊಳಗೆ ಅವರಿಗೆ ಗೌರವ ಕೊಡೋದು ಅಂದ್ರೆ ನಾನು ಏನಂತ ಭಾವನೆ ಮಾಡೀನಿ ಅಂತ ತಿಳ್ಕೊಂಡಂತಂದ್ರೆ, ಎಷ್ಟು ಸಾಧ್ಯ ಐತೆ ಅಷ್ಟು ರೈತರು ನೀವೆಲ್ಲರೂ ರಾಸಾಯನಿಕ ಗೊಬ್ಬರ ಮತ್ತು ರಾಸಾಯನಿಕಗಳನ್ನು ಬಳಸುವುದನ್ನು 50% ಕಡಿಮೆ ಮಾಡಬೇಕು ನಿಮ್ಮ ಬಜೆಟ್ನಾಗ. ಬರುವ ಈಗೇನು ಮುಂಗಾರಿ ಬರ್ತದಲ್ಲ, ಬ್ಯಾಸಿಗೆ ಕಳೆದು ಮುಂಗಾರಿ ನೀವು ಬಂತಂದ್ರೆ ಆವಾಗ ನೀವು ಏನು ನಿಮ್ಮ ಹೊಲಕ್ಕೆ ಹಾಕ್ಬೇಕಂತ ಮಾಡಿದ್ರಿ, ಅದು ನೀರಾವರಿ ಆಗಿರಲಿ ಅಥವಾ ಖುಷ್ಕಿ ಆಗಿರಲಿ, ಅದರೊಳಗೆ ಉದಾಹರಣೆಗೆ ಒಂದು 2 ಎಕರೆ ಯಾವುದೋ ಒಂದು ತೊಗರಿನೋ ಸಜ್ಜಿನೋ ಹಾಕ್ಬೇಕಂತ ಮಾಡೀರಿ ಅಂತ ತಿಳ್ಕೊಳ್ರಿ. ಅದಕ್ಕೇನೋ DAPನೋ ಕಾಂಪ್ಲೆಕ್ಸೋ ಮತ್ತೊಂದು ಮುಗಿದೊಂದು ಒಂದು ಚೀಲ ಹಾಕಬೇಕು ಅಂತ ತಿಳ್ಕೊಂಡು ಅಂತಂದಿದ್ರೆ ಅರ್ಧ ಚೀಲಕ್ಕೆ ಬರ್ರಿ.
ಇನ್ನು ಉಳಿದಂತೆಲ್ಲ ಜಮೀನೊಳಗೆ ನೀವು ಏನೂ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜಮೀನದ ಆಜು ಬಾಜು ಎಲ್ಲ ಒಡ್ಡು ಪಡ್ಡು ಅದಾವಲ್ಲ, ಅಲ್ಲಿ ಒಂದು ಸ್ವಲ್ಪ ಎತ್ತರ ಮ್ಯಾಗ ಒಂದು ತೊಡಿ ಮಟ್ಟ ತೆಗ್ದು ತೆಗಿರಿ, ಎಷ್ಟು ಉದ್ದ ಬೇಕು ಅಷ್ಟು ತೆಗಿರಿ, ಒಂದು 4 ಫೀಟ್ ಅಗಲ ಮಾಡ್ರಿ. ನಿಮ್ಮ ಹೊಲದಾಗಿರ್ತಕ್ಕಂಥ ಸೊಪ್ಪಿ, ಅದು ಮೆಕ್ಕೆಜೋಳದ್ದಾಗಿರ್ಬೋದು, ತೊಗರಿ ಕಟ್ಟಿಗೆ ಆಗಿರ್ಬೋದು, ಹತ್ತಿ ಕಟ್ಟಿಗೆ ಆಗಿರ್ಬೋದು, ಸಜ್ಜಿ ದಂಟಾಗಿರ್ಬೋದು, ಕಂಕಿ ಆಗಿರ್ಬೋದು, ಏನಾರ ಆಗಿರ್ಬೋದು, ಇಷ್ಟು ತೊಗೊಂಡು ಹೋಗಿ ಅದಕ್ಕೆ ಹಾಕಿ ಮ್ಯಾಗ ಒಂದು ಪುಟ್ಟಿದರ ಮಣ್ಣು ಹಾಕಿ ಆ ಸಗಣಿ ರಾಡಿ ನಿಮ್ಮ ಮನ್ಯಾಗ ಆಕಳ ಅವು ಇರಲಿಲ್ಲ ಅಂತ ತಿಳ್ಕೊಂಡಂದ್ರೆ ಯಾರ್ದಾರ ಮನೆಯಿಂದ ಒಂದು ಒಡ್ಡೆಡಿಗೆ ತೊಗೊಂಡು ಹೋಗಿ ಅದನ್ನು ಅದ್ರ ಜೋಡಿ ಕೂಡಿಸ್ಕೊಂಡು ರಾಡಿ ಮಾಡಿ ಹಿಂಗೆ ಚಿಮುಕ್ ಹೊಡಿಸಿ ಕೈ ಬಿಡ್ರಿ. 3 ತಿಂಗಳದೊಳಗೆ ನಿಮ್ಮ ಇಡೀ ಜಮೀನಿಗೆ ಆಗುವಷ್ಟು ಅತ್ಯುತ್ತಮವಾದಂಥ ಒಂದು ಗೊಬ್ಬರ ಆಗುತ್ತೆ, ಕಾಂಪೋಸ್ಟ್ ಆಗುತ್ತೆ. ಅದಕ್ಕೆ ಇನ್ನೂ ಆಸಕ್ತಿ ಇತ್ತಂತಂದ್ರೆ ಇಲ್ಲ ಕೃಷಿ ಇಲಾಖೆಯವರು ಅದಾರ, ಇವ್ರಿಗೆ ಹೇಳಿದ್ರಪ್ಪ ಅಂದ್ರೆ ಸಾಕು, ಇಂತಲ್ಲಿ ಹೋಗ್ರು ಅಂತ ತಿಳ್ಕೊಂಡು ಒಂದು ಹಿಡಿ ಅಷ್ಟು ಎರೆಹುಳ ಗೊಬ್ಬರ ತಂದು ಆ ಆ ಆ ತೆಗ್ಗಿಗೆ ಅದನ್ನು ಒಗೆದು ಬಿಟ್ರೆ ಸಾಕು. 3 ತಿಂಗಳದೊಳಗೆ ನೀವು ಇಡೀ ಊರಿಗೆ ಹಂಚುವಷ್ಟು ಎರೆಹುಳಗಳು ಅದ್ರಾಗ ಉತ್ಪತ್ತಿ ಆಕ್ಕವು. ಅವು ಸಂತಾನ ಅಭಿವೃದ್ಧಿಯನ್ನು ಮಾಡ್ತಾವೆ. ಅವನು ಉಪಯೋಗ ಮಾಡಿ. ನಿನ್ನೆ ನಾನು ಬಾಗಲಕೋಟೆ ತೋಟಗಾರಿಕೆ ಮೇಳಕ್ಕೆ ಹೋಗಿದ್ದೆ. ಅಲ್ಲಿ ಹೋದ್ನ್ಯಾಗ ಈ ಕಾಂಪೋಸ್ಟನ್ನು ಎರೆಹುಳ ವರ್ಮಿ ಕಾಂಪೋಸ್ಟ್ ಮಾಡಲಿಕ್ಕೆ ಈ ಪ್ಲಾಸ್ಟಿಕ್ ತೊಟ್ಟಿಗಳನ್ನೆಲ್ಲ ಮಾಡ್ಯಾರ. ಒಂದು ತೊಟ್ಟಿಗೆ 18 ರೂಪಾಯಿ, 1800 ರೂಪಾಯಿ ಅದರ ರೇಟು ಕೇಳಿದ್ರು. ಇದು ಎಷ್ಟು ತಿಂಗಳದೊಳಗೆ ಎಷ್ಟು ಇದು ಮಾಡುತ್ತೆ ಸರ್? ಬರೇ ಇಷ್ಟ ಸೈಜ್ ಇದ್ದು ಅದು ಎಷ್ಟೈತಿ, ಒಂದು 4 ಫೀಟ್ ಅಗಲೈತಿ, ಆಮೇಲೆ ಒಂದು 8-10 ಫೀಟ್ ಅಗಲೈತಿ, ಒಂದು 2 ಫೀಟ್ ಎತ್ತರ ಇರ್ಬೋದು. ಆ ತೊಟ್ಟಿ ಎಷ್ಟು ಹೇಳ್ತಂದ್ರೆ 3 ತಿಂಗಳದೊಳಗೆ 10 ಟನ್ ವರ್ಮಿ ಕಾಂಪೋಸ್ಟ್ ತಯಾರು ಮಾಡುತ್ತಿದಂತ. 10 ಟನ್, 10 ಟನ್ ಅದು ವರ್ಮಿ ಕಾಂಪೋಸ್ಟ್ ತಯಾರು ಮಾಡುತ್ತೆ ಅಂತ ತಿಳ್ಕೊಂಡು ಅಂತೇಳಿ. ಇದು ವಿಚಿತ್ರ ಹೆಂಗಾತು ಇದು ಅಂತ ತಿಳ್ಕೊಂಡು. ಇಲ್ಲ, 1 ಟನ್ 10 ಕ್ವಿಂಟಾಲ್ 1 ಟನ್ ತಯಾರು ಮಾಡುತ್ತೆ ಅಂತ ತಿಳ್ಕೊಂಡು ಸಾಕಲ್ಲ. ಅದಕ್ಕೆ ಏನು ನಾವು ಮಾಡ್ತೀವಿ? ಏನೂ ಮಾಡಂಗಿಲ್ಲ. ನಾವೆಲ್ಲರೂ ಏನಂತ ತಿಳ್ಕೊಂಡ್ಬಿಟ್ಟೇವಿ ಅಂತಂದ್ರೆ ಯಾರ್ದೋ ಅಗ್ರಿಕಲ್ಚರ್ ನೋಡಿ ಅವ್ರನ್ನ ಅನುಕರಣೆ ಮಾಡಕತ್ತೀವಿ. ಇಂಡಿಯಾದೊಳಗೆ ಅದು ಒಂದು ದೊಡ್ಡ ತಪ್ಪಾತು ಒಂದು ಕಾಲಕ್ಕೆ. ಏನಾಯ್ತು ನಮ್ಮ ದೇಶದೊಳಗೆ? ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಕೃಷಿ ವಿಶ್ವವಿದ್ಯಾಲಯ ಹುಟ್ಕೊಂಡದ್ದು ಅಮೇರಿಕಾದ ಮಾಡೆಲನ್ನು ಅವ್ರು ಇಟ್ಕೊಂಡ್ರು, ಅಮೇರಿಕಾ ಸಿಸ್ಟಮ್ ಮಾಡಿದರು. USDA ಅಂತ ತಿಳ್ಕೊಂಡು United States of America Department of Agriculture ಅವ್ರನ್ನ ಇಟ್ಕೊಂಡು ಇವತ್ತಿಗೂ ನೀವು ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಹೋಗ್ರಿ, ಅಲ್ಲಿ ಯುರೋಪಿಯನ್ ಇಂಗ್ಲೀಷ್ ಕಡಿಮೆ, ಅಮೇರಿಕನ್ ಇಂಗ್ಲೀಷ್ ಐತಿ. ಕೆಫೆಟೇರಿಯಾ ಅಂತ ತಿಳ್ಕೊಂಡು ನಾಗರಾಜ್ ಕಾತರ್ಕಿ ಸರ್ಗೆ ಗೊತ್ತಿರ್ಬೋದು. ಯಾರು those are the products of agriculture college ಅವ್ರಿಗೆ ಗೊತ್ತಿರ್ತೈತಿ. ಹೌದ್ರಾ? ನಾನು ಅಗ್ರಿಕಲ್ಚರ್ ಕಾಲೇಜ್ನಾಗ ಓದಿ ಬಂದೀನಿ. ಒಂದು ದಿವಸನೂ ನಮಗೆ ಅಗ್ರಿಕಲ್ಚರ್ನ್ಯಾಗ ಮಳೆಗೆ ಅನುಗುಣವಾಗಿ, ಮಳೆ ನಕ್ಷತ್ರಗಳಿಗೆ ಅನುಗುಣವಾಗಿ ಒಕ್ಕಲ್ತನ ಮಾಡೋದನ್ನು ಯಾರೂ ಹೇಳೇ ಇಲ್ಲ. ಇವತ್ತಿಗೂ ಕೂಡ ಮೂರ ಸಿಸ್ಟಮ್, ಒಂದು ರಬಿ, ಖರೀಫು, ಆಮೇಲೆ ಸಮರು. ಬರೀ ಇದನ್ನೇ ಹೇಳ್ತಾರೆ. ಜೂನ್ ಟು ಜುಲೈ ಇದನ್ನು ಬಿತ್ತಾಕ ಚಲೋ ರೀ, ಆ ಕಡೆ ಇದು ರೀ, ಹಿಂಗಾರಿ ಇದು ರೀ, ಸಮ್ಮರ್ನಾಗ ಇದು ರೀ ಅಂತ ತಿಳ್ಕೊಂಡು ಅಂತೇಳಿ. ನಿಮ್ಮ ಮಳೆ ನಕ್ಷತ್ರಗಳು ನಮ್ಮ ಸಾಮಾನ್ಯ ಜನರಿಗೆ ಅವ್ರ ನಾಲ್ಗೆ ತುದಿ ಮೇಲೆ ಇರ್ತಕ್ಕಂಥ 27 ಮಳೆ ನಕ್ಷತ್ರಗಳನ್ನ ಹೇಳಿಕೊಂಡು ಅದಕ್ಕೆ ಅನುಗುಣವಾಗಿ ಒಕ್ಕಲ್ತನ ಮಾಡೋದನ್ನು ಹೇಳಿಲ್ಲ. ನಾನು 84ರಾಗ ಹೊರಗೆ ಬಂದೆ. 84ರವರೆಗೂ ಕೂಡ ಯಾವ ವಿಶ್ವವಿದ್ಯಾಲಯದ ಒಬ್ಬ ಅಧ್ಯಾಪಕನೂ ಕೂಡ ಎರೆಹುಳುವಿನ ಬಗ್ಗೆ ಒಂದು ಮಾತನ್ನು ಎಂದೂ ಆಡಿದ್ದಿಲ್ಲ. ಕುತೂಹಲಕ್ಕೆ ನಾನು ಒಂದ್ಸಲ ಬೆಂಗಳೂರಿಗೆ ಹೋದ ಹೊತ್ತಿನಾಗ GK ಒಂದು ಸಣ್ಣ ಕೃಷಿ ವಿಜ್ಞಾನ ಒಂದು ಪತ್ರಿಕೆ ಬಂದಿತ್ತು ಅಂಕಲಿಪಿ ಮಾದರದೊಳಗೆ. ಡಾಕ್ಟರ್ ರಾಧಾ ಡಿ ಕಾಳೆ ಅನ್ನೋ ಒಬ್ಬ ಹೆಣ್ಮಗಳು ಒಂದು ಲೇಖನ ಬರೆದಿದ್ಲು, ಎರೆಹುಳನ್ನು ಹೆಂಗೆ ಬೆಳೆಸ್ಬೇಕು ಅಂದು. ಅವ್ರ ಅಂತ್ಯಕ್ಕೆ ಹೋಗಿ ಹೇಳಿ ಮಾಡಿದ್ರೆ ಅವಾಗ ಬರೇ ಎರೆಹುಳನ ಒಂದು 5 ರೂಪಾಯಿ ಕೊಟ್ಟು ಕಳಿಸಿದ್ರು ಅವರು. ಸೆಗಣಿ ರಾಡಿ ಅಂತದ್ರಾಗ ಹಾಕಿ ಒಂದು ಹಾರ್ಲಿಕ್ಸ್ ಡಬ್ಬಿ ಒಳಗೆ ಹಾಕಿ ತೊಗೊಂಡವ್ರು ಇದನ್ನು ಮಾಡ್ರಿ ಅಂತ ತಿಳ್ಕೊಂಡು ಅಂತೇಳಿ. ಇವತ್ತು 500,000 ಆಗೈತಿ. ಆ ವಿಚಾರ ಬೇರೆ. ಆಮೇಲೆ ಮುಂದೆ ನಿಮಗೆ ಮಜಾ ಹೇಳ್ತೀನಿ, ಇದೆಲ್ಲ ಪ್ರಯೋಗ ಹಿಂಗೆ ಒಂದು ನಡೆದಿತ್ತು. ಮುಂದೆ 10 ವರ್ಷದೊಳಗೆ ನಮ್ಮ ಸ್ನೇಹಿತರೊಬ್ಬರು ಡಾಕ್ಟರ್ ಗಿರಡ್ಡಿ ಅಂತ ತಿಳ್ಕೊಂಡು ಅಂತೇಳಿ, RS Giraddi ಅಂತ ತಿಳ್ಕೊಂಡು ಬಸನಗೌಡರಿಗೆ ಗೊತ್ತಿರ್ಬೋದು, ನಮ್ಮ ಬಸನಗೌಡ ಪಾಟೀಲ್ರಿಗೆ. RS Giraddi ಅಂತ ತಿಳ್ಕೊಂಡವರು he went to England for doing PhD on vermi composting. ಇದು ಎಂಥ ವಿಪರ್ಯಾಸ ನೋಡ್ರಿ. ಯಾರು ಪೈನೀರಿಂಗ್ ಕೆಲಸನೇ ಮಾಡೋದಿಲ್ಲ. ನಮ್ಮ ಜವಾರಿ ಬೀಜ ಯಾವ ಗೊತ್ತಿಲ್ಲ, ನಮ್ಮ ತತಿ ಯಾವ ಗೊತ್ತಿಲ್ಲ, ಯೂನಿವರ್ಸಿಟಿ ಇಲ್ಲಿ ಟಿಲ್ ಟುಳ್ಳೇ ಮಾಡಿಲ್ಲ. ಇವತ್ತು ಈ ಕೆಲಸ ಆಗ್ಬೇಕೈತಿ. ಭಾರತೀಯ ಕೃಷಿ ಏನೈತಲ್ಲ, ಆ ಭಾರತೀಯ ಕೃಷಿಯನ್ನ ಹೇಳ್ಕೊಡ್ತಿರ್ತಕ್ಕಂಥ ಸಂಸ್ಥೆಗಳ ಮೂಲಕ ಪರಿಚಯ ಮಾಡ್ಬೇಕಾಗೈತಿ. ನಾವು ಯಾವುದೋ ದೇಶದ್ದು ಈಗ ಡ್ರೋನ್ದ ಹಾವಳಿ ಭಾಳ ಆಗ್ಬಿಟ್ಟೈತಿ. ಎಲ್ಲ ಡ್ರೋನ್ ನಿನ್ನೆಲ್ಲ ಬಂದು ಒಂದು 10-20 ಕಂಪ್ನಿಗಳು ಡ್ರೋನ್ ಇದನ್ನು ಕೊಡ್ತೇವೆ ರೀ, 3.5 ಲಕ್ಷಕ್ಕೆ ಇದ್ರ ಕಾಸ್ಟ್ ಹಿಂಗೈತಿ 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 ಹಿಂಗೈತಿ, ಟ್ರೈನಿಂಗ್ ಕೊಡ್ತೇವೆ, ಇದನ್ನು ಮಾಡ್ತೇವೆ ಅಂತ ತಿಳ್ಕೊಂಡು ಅಂತೇಳಿ ಈಗ ಅದಕ್ಕೆ ಹೋಗ್ಬಿಡ್ತಾರೆ. ಆಮೇಲೆ ಹಿಂಗೆ ನಾವು ಯಾರು ಹೇಳ್ಬಿಡ್ತಾರೆ ಅದನ್ನು ಏನೋ ಅಲ್ಪ ಸ್ವಲ್ಪ ತೊಗೊಳ್ರಪ್ಪ, ಒಂದಿಷ್ಟು ರಾಸಾಯನಿಕಗಳನ್ನ ಹಾಕ್ರಿ, ಅದ್ರ ಮಗ್ಳು ಒಂದು ಈಟು ಊಟದೊಳಗೆ ಉಪ್ಪಿನಕಾಯಿ ಇದ್ದಂಗೆ ಅಂತ ತಿಳ್ಕೊಂಡಂದ್ರೆ ಎಲ್ಲ ಊಟ ಆಚೆ ಕಡೆ ಸರಿಸಿಬಿಟ್ರು. ನಿಮ್ಮ ಗಂಗಾವತಿ, ಕಾರಟಗಿ, ಸಿಂಧನೂರು ಅಲ್ಲೆಲ್ಲ ಹೋಗಿ ನೋಡಿದ್ರೆ ಗೊಬ್ಬರ ಹೋದು ಲಾರಿನ ಹೋಗಿ ಅಲ್ಲಿ ಅನ್ಲೋಡ್ ಮಾಡಿಬಿಡ್ತಾರೆ ಹೊಲದಾಗ. ಲಾರಿನ ಹೋದ ಅನ್ಲೋಡ್. ಅದು ಬೆಳೆ ಅಂದ್ರೆ ಹೆಂಗೆ ಬೆಳಿಬೇಕಾಯ್ತು? ಮೊನ್ನೆದ ಕೃಷಿ ಇಲಾಖೆ ಸರ್ ಹೇಳಿದ್ರು, ನಿಮ್ಮ JD sir ಹೇಳಿದ್ರಿ, ಇದು ಏನೂ ಬೇಡ, ಇನ್ನು 200 ವರ್ಷದೊಳಗೆ ಎಲ್ಲ ಇಲ್ಲೈತಲ್ಲ ಈ ಭೂಮಿ ಇಲ್ಲಿ ಎಲ್ಲೈತಲ್ಲ ಕಾರ್ ನಿಲ್ಸ್ಯಾರ, ಹಂಗಾಗಕ್ಕೆ 200 ವರ್ಷ ಬೇಕು, ಭಾಳ ಬೇಕಾಗಿಲ್ಲ ನಮ್ಮ ಭೂಮಿ ಹಂಗಾಗ್ಬೇಕಾದ್ರೆ. ಅದರಿಂದ ನೀವು ಹೊರಗೆ ಬರಬೇಕು ಅಂತಂದ್ರೆ ತಕ್ಷಣವೇ ಇದನ್ನು ನಿಲ್ಲಿಸ್ರಿ. ಒಂದು ಕಾಲಕ್ಕೆ ಕೃಷಿ ಇಲಾಖೆಯವರು, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಅವರೆಲ್ಲ ಇದನ್ನು ಬಿಟ್ಬಿಟ್ಟಿದ್ರು, ಇನ್ನೇನೂ ಮಾತಾಡ್ತಿದ್ದಿಲ್ಲ. ಆದರೆ ಇವತ್ತ ಅವರ ಡಿಪಾರ್ಟ್ಮೆಂಟ್ನಾಗ ನೈಸರ್ಗಿಕ ಕೃಷಿ ಮಾಡ್ರಿ, ಸಾವಯವ ಕೃಷಿ ಮಾಡ್ರಿ, ಶೂನ್ಯ ಬಂಡವಾಳದ ಕೃಷಿ ಮಾಡ್ರಿ, ಆಕಳ ಸಗಣಿ ಉಪಯೋಗ ಮಾಡ್ರಿ, ಉಚ್ಚಿ ಮಾಡ್ರಿ, ಅದನ್ನು ಮಾಡ್ರಿ, ಇದನ್ನು ಮಾಡ್ರಿ ಅಂತ ತಿಳ್ಕೊಂಡಂತ ಅವರೇ ಹೇಳುವಂಥ ಪ್ರಸಂಗ ಬಂದೈತಿ. ಅದಕ್ಕೆ ಎಲ್ಲ ರೈತ ಬಾಂಧವರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂತಂದ್ರೆ, ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಚೌಧರಿ ಚರಣ್ ಸಿಂಗ್ ಅವ್ರದ್ದು ಅವತ್ತಿತ್ತು ಕೆಲಸ. ಇವತ್ತು ನೀವೇನು ಮಾಡಬೇಕು ಅಂತಂದ್ರೆ ಆದಷ್ಟು ರಾಸಾಯನಿಕಗಳನ್ನ ಕಡಿಮೆ ಮಾಡಿರಿ. ಅದರಿಂದನೇ ನೀವೇ ಭೂಮಿಗೆ ಅದನ್ನೆಲ್ಲ ಹಾಕೋದು, ಆ ಭೂಮಿಯಾಗ ಅದನ್ನು ಬೆಳೆದು ಬರೋದು, ಅದನ್ನು ನಾವೇ ತಿನ್ನೋದು. BP, sugar, acidity, thyroid, joint pain, ಆಮೇಲೆ ಕ್ಯಾನ್ಸರು, ಇದೆಲ್ಲ ಇದೇ ಚಾಲು ಆಗುತ್ತೆ. ಮೊನ್ನೆ ಒಂದು ರಿಪೋರ್ಟ್ ಇತ್ತು, ಪತ್ರಿಕೆ ಒಳಗೆಲ್ಲ ಬಂದಿತ್ತು, ಅದು ದೊಡ್ಡ ಒಂದು ಸುದ್ದಿ ಆಯ್ತು. ಏನು ಅಂತಂದ್ರೆ ಕ್ಯಾನ್ಸರ್ ರೋಗದ ಅಂದ್ರೆ ಕ್ಯಾನ್ಸರ್ ಹಬ್ ಗಂಗಾವತಿ ಅಂತ ಕೊಟ್ಬಿಟ್ರು ಅವರು. ಅದಕ್ಕೆ ಯಾರ್ಯಾರು ಅಲ್ಲಿ ವರ್ತಕರೆಲ್ಲ ಹೋಗಿ ಇದನ್ನ ಮಾಡಿ ನೀವೆಲ್ಲ ಹಿಂಗೆ ಬರೀತೀರಿ, ನಮ್ಮ ಅಕ್ಕಿ ಯಾರು ತಗೋಬೇಕು ಅವನ್ನ ಅಂತ ಅವ್ರು ಸ್ಟ್ರೈಕ್ ಮಾಡಿದ್ರು. ಏನು ಮಾಡ್ತೀರಿ?
ಏನು ಹೆಂಗಿದು ಸಿಸ್ಟಮೇ ಭಾಳ ವಿಚಿತ್ರ ಐತಿ ಇದು. ನೀವು ಯುದ್ಧ ಹಕೀಕತ್ ಹೇಳಿದ್ರು ಅವ್ರಿಗೆ ಹೋಗಿ ಆ MV Ravi ಅನ್ನೋರು ಅವ್ರು ಯಾರೋ ಮಾಡಿದ್ರು, ನಿಮ್ಗೆ ಎಲ್ಲೈತಪ್ಪ ರಿಪೋರ್ಟು, ಈ ಅಕ್ಕಿಯಾಗ ಎಲ್ಲೈತಿ, ಇದ್ರಾಗ ಇಂತಿಷ್ಟು ಎಲ್ಲ ಟಾಕ್ಸಿಸಿಟಿ ಐತಿ ಅಂತ ತಿಳ್ಕೊಂಡಂತ ಯಾರು ಹೇಳ್ಯಾರ ನಿಮ್ಗೆ? ಅವ್ರಿಗೆ ಗಂಟು ಬಿದ್ದುಬಿಟ್ರು. ಹೇಳಾರ್ದ ವಿಜ್ಞಾನಿ ಮಾಡ್ತಿದ್ದಾನ? ಹಾಂ, ಎಂಥ ಜನ ನಮ್ಮಲ್ಲಿ. ಹಾಗಾಗಿ ಅವು ಎಲ್ಲ ಬೇಕೆಲ್ಲ ಮಾಫಿಯಾಗಳು ಕೆಲಸ ಮಾಡಕತ್ತಾವ. ಹೌದ್ರೆ? ಅದಕ್ಕೆ ನಾವು ಜಾಗೃತರಾಗಬೇಕು. ಇದನ್ನು ಬಿಡೋದು ಹೋಗಿ ಅಲ್ಲೇ ಇತ್ತೀಚೆಗೆ ಕುಷ್ಟಗಿ ಟು ಇದು ಎಲ್ಲ ಟ್ರೈನ್ ಚಾಲು ಆಗೈತಲ್ರಿ, ಹುಬ್ಳಿ ಟು. ಆಮೇಲೆ ಅದಕ್ಕಿಂತ ಮೊದಲೇಕ ಸಿಂಧನೂರು ಟು ಹುಬ್ಳಿ ಚಾಲು ಆಗಿತ್ತಲ್ಲ, ಹುಬ್ಬಳ್ಳಿಯಾಗಿರ್ತಕ್ಕಂಥ ಡಾಕ್ಟರ್ ಹೇಳ್ತಾರೆ ನಮಗೆ ಹೆಚ್ಚಿನ ಪೇಷಂಟ್ ಬರೋದು ಸಿಂಧನೂರು, ಗಂಗಾವತಿ, ಕಾರಟಗಿ ನೋಡ್ರಿ ಅಂತ ತಿಳ್ಕೊಂಡು. ಯಾರು ಅವ್ರ patient? Only cancer, BP, sugar ಇದನ್ನ ಅಂತಂತ ಅಲ್ಲಿರ್ತಕ್ಕಂಥ ಡಾಕ್ಟರ್ಗಳಂತಂತಾರೆ. ಅವ್ರಿಗೆ ಭಾಳ ಅನುಕೂಲ ಆಗಿಬಿಟ್ಟೈತಿ. 10 ಅನ್ನೋದ್ಲೆ ಅಲ್ಲಿ ಸೇರಿ ಬಿಡ್ತಾರೆ, ಸಂಜೆ ಮುಂದೆ 6ಕ್ಕೆ ಅದಕ್ಕೆ ಹತ್ತಾರೆ, 5ಕ್ಕೆ ಇದಕ್ಕೆ ಬರ್ತಾರೆ. ಹಿಂಗೈತಿ. ಅದಕ್ಕೆ ಬಂದವರೇ, ನಾನು ಒಬ್ಬ ಕೃಷಿ ಪದವೀಧರನಾಗಿ ಅದ್ರ ಬಗ್ಗೆ ಚಿಂತನೆಯನ್ನು ಹೊಂದಿರತಕ್ಕಂಥ, ಇಲ್ಲೆಲ್ಲ ನಮ್ಮಿರ್ತಕ್ಕಂಥ ಗೆಳೆಯರು ಭಾಳ ಅವಿನಾಭಾವ ಸಂಬಂಧವನ್ನೆಲ್ಲ ಹೊಂದಿರತಕ್ಕಂಥವ್ರು. ಈ ನಿಟ್ಟಿನೊಳಗೆ ವೈಯಕ್ತಿಕ ನೆಲೆಯೊಳಗೂ ಕೂಡ ನಮ್ಮ ಕೃಷಿಯನ್ನು, ಆ ಮೂಲಕವಾಗಿ ನನ್ನ ಕೃಷಿಯನ್ನು, ಆ ಮೂಲಕವಾಗಿ ನನ್ನ ಕುಟುಂಬವನ್ನು ರಕ್ಷಣೆ ಮಾಡಿಕೊಳ್ಳುವಂಥ ಕೆಲಸ ನನ್ನಿಂದಲೇ ಆಗಬೇಕಾಗೈತಿ. ಆಮೇಲೆ ಇದು ಸಮೂಹದೊಳಗೂ ಕೂಡ ನಡೀತು ಅಂತಂದ್ರೆ ಮತ್ತೊಂದು ಹೊಸ ಕ್ರಾಂತಿ ಆಗಲಿಕ್ಕೆ ಸಾಧ್ಯ ಐತಿ. ವಿಯೆಟ್ನಾಮು, ಇಸ್ರೇಲ್ನೊಳಗೆ ಹೆಂಗೆ ಕೃಷಿ ಕ್ರಾಂತಿ ನಡೀತು ಅದನ್ನು ಮಾಡೆಲ್ ಇಟ್ಕೊಳ್ಳೋಣ. ಪುಣ್ಯಕ್ಕೆ ನಮಗೆಲ್ಲ ಈ ದೇಶದ ಒಬ್ಬೊಬ್ಬ ಲೀಡರ್ಗಳು ಒಳ್ಳೊಳ್ಳೆಯವರೆಲ್ಲ ಬರಾಕತ್ಯಾರ. ಒಕ್ಕಲ್ತನ ಬಗ್ಗೆ ಏನು ಬೇಕು ಅದನ್ನೆಲ್ಲ ಮಾಡೋಣ ಅಂತ ತಿಳ್ಕೊಂಡು ಅಂತೇಳಿ ಅನ್ನೋ ಜನ ಎಲ್ಲ ಇವತ್ತು ಐತಿ. ಅಂಥವ್ರನ್ನೆಲ್ಲ ಅವರು ನೀಡುವಂಥ ಸಹಾಯ ಸಹಕಾರ, ಅವರು ಮಾಡುವಂಥ ಕಾನೂನು ಮಸೂದೆ ಅದನ್ನೆಲ್ಲ ಉಪಯೋಗ ಮಾಡಿಕೊಂಡು ನಾವು ಉತ್ಕೃಷ್ಟ ಐತೆ ಅಂತ ಬರೋಣ ಅಂತ ತಿಳ್ಕೊಂಡು ಅಂತ ಅಂದ್ಕೊಂಡು ಈ ಸಂದರ್ಭದೊಳಗೆ ಇಂಥ ದೊಡ್ಡ ಕಾರ್ಯಕ್ರಮದೊಳಗೆ ಇಷ್ಟು ವಿಜೃಂಭಣೆಯಿಂದ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಬಸನಗೌಡರು, ನಾಗನಗೌಡರು, ಪ್ರಕಾಶ್ ತಾರಿವಾಳು ಮತ್ತೊಂದು ಗೆಳೆಯರೆಲ್ಲರೂ ನನ್ನ ಅನೇಕ ಬಾರಿ ಇಂಥದಕ್ಕೆ ಕರ್ಕೊಂಡು ಬಂದಿದ್ದರು. ಇದಕ್ಕೆ ಯಾಕ್ರಿ ದೊಡ್ಡ ದೊಡ್ಡವರೆಲ್ಲ ಅದಾರ ನಮ್ಮ ಸರ್ ಅವರೆಲ್ಲ ಅಂತ ತಿಳ್ಕೊಂಡು ಅಂದಾಗ, ಇಲ್ಲ ಬರ್ರಿ ಅಂತ ತಿಳ್ಕೊಂಡಂದರು. ಆ ಪ್ರೀತಿಗೆ, ಆ ಕಳಕಳಿಗೆ ನಾನು ನನ್ನ ಅಭಿನಂದನೆಗಳನ್ನ ಸಲ್ಲಿಸಿ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.